ಚಾರ್ವಿಕ್, ನಾವು ಇದುವರೆಗೂ ಸಜಾತಿಯ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಂಡು, ಇವತ್ತು ವಿಜಾತೀಯ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ವಿಜಾತೀಯ ಸಂಯುಕ್ತಾಕ್ಷರಗಳು ಅಂದರೆ, ಒಂದು ವ್ಯಂಜನಕ್ಕೆ ಇನ್ನೊಂದು ವ್ಯಂಜನ ಒತ್ತಕ್ಷರವಾಗಿ ಬರುವುದಕ್ಕೆ ವಿಜಾತೀಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇವತ್ತು ಕಪ್ಪಲಿಗೆ ಮೇಲೆ ವಿಜಾತೀಯ ಸಂಯುಕ್ತಾಕ್ಷರಗಳ ಎರಡಕ್ಷರದ ಪದಗಳನ್ನು ಬರೆದಿದ್ದೀನಿ, ಅವುಗಳನ್ನು ಬಿಡಿಸಿ ಹೇಳಪ್ಪ.
ವಕೃಸುವಿ ಜಕ್ಲೆ ಜ ಟಕುಸುಂದಿರ್ಗತಿ ಯ ವಿಜಾತೀಯ ಸಕುಸುನ ಸಂ ಯಕುಂಬಯು ಕಕ್ಲೆ ತಾವು ತುತ್ತ ಕಕ್ಕೆ ಸೌತುಕ್ಷ ರ ಗ ಲಕಂಬಲು. ಸಂಯುಕ್ತ ಅಕ್ಷರಗಳು ಪ ತಕ್ಕೆ ನಾವು ತುತ್ರ ಪತ್ರ, ರ ತಕ್ಕೆ ನಾವು ತುತ್ನ ರತ್ನ, ಲ ಗಕ್ಕೆ ನಾವು ತುಗ್ನ ಲಗ್ನ, ರ ಕಕ್ಕೆ ತಾವು ತುಕ್ತ ರಕ್ತ, ಖ ದಕ್ಕೆ ಗೌ ತುಗ್ಡ ಖಡ್ಗ, ಆ ಕೌಸು ಶೌ ತುಕ್ಷಿ ಅಕ್ಷಿ, ಆ ತಕ್ಕೆ ಬೌ ತುತ್ಮ ಆತ್ಮ, ಥ ಥಕ್ಕೆ ಬೌ ತುಧ್ವ ಝ ಧ್ವಜ, ಶ ಬಕ್ಕೆ ಬಕ್ಕೆ ದಾವ ತುಬ್ದ ಶಬ್ದ, ಕೆ ಎಂ ಚಕ್ಲೆ ಚ ವಾಗ್ಸರ್ ಕತ್ರುವಿ ಕ ಕೆ ಎಂ ಚಾರ್ವಿಕ್.
ಸೂಪರ್ ಪುಟ್ಟ, ಭಾಳ ಚೆನ್ನಾಗಿ ಹೇಳಿದೆ. ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಹಾಕಿರ್ತಕ್ಕಂಥ ಪದಗಳನ್ನು ಭಾಳ ನಿರರ್ಗಳವಾಗಿ ಹೇಳಿದೀಯ, ಸುಲಲಿತವಾಗಿ ಹೇಳಿದೀಯ, ಅರ್ಥಗರ್ಭಿತವಾಗಿ ಹೇಳಿದೀಯ, ಸ್ಫುಟವಾಗಿ ಹೇಳಿದೀಯ, ಎಲ್ಲದೂ ಚೆನ್ನಾಗಿದೆ. ಆದ್ದರಿಂದ ನಾನು ನಿನಗೆ ತ್ರಿಬಲ್ thanks ಕೊಡಲೇಬೇಕು. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನಾರ್ಪಣೆಗಳು ಹೇಳಪ್ಪ.
ವಂದನಾರ್ಪಣೆಗಳು. ಹೋಗಿ ಬರುತ್ತೆ.
ಹೋಯ್ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.